ಚಿಂಚೋಳಿ ಯಲಕಪಳ್ಳಿಯಲ್ಲಿ ಶಾಂತಲಿಂಗ ಶಿವಯೋಗಿಗಳ 49ನೇ ಪುಣ್ಯ ಸ್ಮರಣೋತ್ಸವ ಧರ್ಮಸಭೆ ಮತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಮಾತೆಯ ಋಣ ತೀರಿಸಲಾಗದ ಋಣ ಭರತನೂರ ಶ್ರೀ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಯಲಕಪಳ್ಳಿ ಗ್ರಾಮದ ಶ್ರೀ ಅಮರೇಶ್ವರ ಹಿರೇಮಠದ ಆವರಣದಲ್ಲಿ ಗುರುವಾರ ಹಮ್ಮಿಕೊಂಡ ಮಹಾತಪಸ್ವಿ ಶಾಂತಲಿಂಗ ಶಿವಯೋಗಿಗಳ 49ನೇ ಪುಣ್ಯ ಸ್ಮರಣೋತ್ಸವ ನಿಮಿತ್ತವಾಗಿ ಹಮ್ಮಿಕೊಂಡ ಧರ್ಮಸಭೆ ಮತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಭರತನುರಿತ ಚಿಕ್ಕ ಗುರುನಂಜೇಶ್ವರ ಮಹಾಸ್ವಾಮಿಗಳು, ತಂದೆ ತಾಯಿಯವರ ತ್ಯಾಗ ದೊಡ್ಡದು, ಹೆತ್ತವರ ಹಾಗೂ ಗುರುಗಳ ಸೇವೆ ಮಾಡಬೇಕು. ಯುವಕರು ದುಶ್ಚಟಗಳನ್ನು ಬಿಟ್ಟು ಒಳ್ಳೆಯ ಧರ್ಮದ ಹಾದಿಯಲ್ಲಿ ನಡೆದು ನೆಮ್ಮದಿಯ ಜೀವನ ನಡೆಸಬೇಕೆಂದರು. ಈ ವೇಳೆ ಅಮರಶ್ರೀ ಪ್ರಶಸ್ತಿ ಸ್ವೀಕರಿಸಿ ಮಳಖೇಡ ಮೂಲಾಧಾರ ಬೃಹನ್ಮಠದ ಅಭಿನವ ಕಾರ್ತಿಕೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿದರು. ಪ್ರತಿಯೊಬ್ಬರೂ ಪುಣ್ಯಕರ್ಮ ಮಾಡಬೇಕು, ಹೆತ್ತವರ ಸೇವೆ ನಾವು ಮಾಡಬೇಕು, ಅವರ ಸ್ಮರಣೆ ಬಹಳ ಬಹುಮುಖ್ಯವಾಗಿದೆ ಎಂದರು. ಡಾಕ್ಟರ್ ಶಾಂತಲಿಂಗ ಶಿವಯೋಗಿ ಸೇವಾರತ್ನ ಪ್ರಶಸ್ತಿ ಸ್ವೀಕರಿಸಿ ಕಲಬುರಗಿ ಜಿಲ್ಲೆಯ ನ್ಯಾಯವಾದಿಗಳ ಸಂಘದ ಜಿಲ್ಲಾಧ್ಯಕ್ಷ ಎಸ್.ವಿ. ಪಸಾರ್ ಅವರು ಮಾತನಾಡಿ, ಸಮಾಜಕ್ಕೆ ಮಠ ಮಾನ್ಯಗಳ ಕೊಡುಗೆ ಅಪಾರವಾಗಿದೆ. ನನ್ನನ್ನು ಗುರುತಿಸಿ ಪ್ರಶಸ್ತಿ ನೀಡಿದ್ದು ಮತ್ತಷ್ಟು ಜವಾಬ್ದಾರಿ ಹೆಚ್ಚಿಸಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದ ತೋಟ್ನಳ್ಳಿಯ ಮಹಾಂತೇಶ್ವರ ಹಿರೇಮಠದ ಡಾಕ್ಟರ್ ತ್ರಿಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಬಣಮಿಯ ರಾಚೋಟೇಶ್ವರ ಶಿವಾಚಾರ್ಯರು, ಸೂಲಪೇಟೆನ ತೆಂಗಿನಮಠದ ಸಿದ್ದರಾಮ ಶಿವಾಚಾರ್ಯರು ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ಅಮರೇಶ್ವರ ಹಿರೇಮಠ ಒಡೆಯರಾದ ಶಾಂತಲಿಂಗಯ್ಯ ಸ್ವಾಮೀಜಿ, ಹಿರಿಯ ಸಾಹಿತಿ ಮಲ್ಲಿಕಾರ್ಜುನ್ ಪಾಲಮೂರು, ಚಿಂಚೋಳಿ ಹಾಗೂ ಕಾಳಗಿ ರೈತ ಸಂಘ ಹಾಗೂ ರೈತ ಸೇನೆ ತಾಲೂಕು ಅಧ್ಯಕ್ಷ ವೀರಣ್ಣ ಗಂಗಾಣಿ, ಹನುಮಂತರಾಯ ತಿಪ್ಪ, ಬಸವರಾಜ್ ಮಠಪತಿ ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು. ವರದಿ ಎಸ್.ವಿ. ಗಂಗಾಣಿ.
ಮಹಾಸ್ವಾಮಿಗಳವರ 49ನೆಯ ಪುಣ್ಯ ಸ್ಮರಣೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಹಾಗೂ ಪ್ರತಿಪೂಜ್ಯರ ಎಲ್ಲರ ಸಾನ್ನಿಧ್ಯದಲ್ಲಿ ಧರ್ಮಸಭೆ ಹಾಗೂ ಸಮಾಜದಲ್ಲಿ ಸಾಧನೆಗೈದಿರ್ತಕ್ಕಂತಹ ಪ್ರತಿಷ್ಠಿತರಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ಊರಿನ SSLC ಮತ್ತು PUC ನಾಡಿನ
ಅರಹೋ.
ಸರ್, ಮುಂದಕ್ಕೆ ಬರ್ರಿ.
ಪೂಜ್ಯರುಗಳ ಹಾಗೂ ಧಾರ್ಮಿಕ ಮುಖಂಡರುಗಳ ಸೇವೆಯನ್ನು ಮಾಡಿಕೊಂಡು ಸಮಾಜದಲ್ಲಿ ನೊಂದ ಬೆಂದ ಬಂದಂತಹವರಿಗೆ ನಮ್ಮ ಕಲಬುರಗಿಯಲ್ಲಿ ಅಂತ ಕೇಳಿದ್ರೆ ಅವರು ಶ್ರೀಮಾನ್ ಎಸ್.ವಿ. ಪಸಾರ್ ಅವರು. ಜೋರಾದ ಚಪ್ಪಾಳೆ. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾಗಿ ಕೂಡ ಪ್ರಸ್ತುತ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನೊಂದು ಜೋರಾದ ಚಪ್ಪಾಳೆ ಮೂಲಕ ಪೂಜ್ಯರುಗಳ ಹಾಗೂ ಧಾರ್ಮಿಕ ಮುಖಂಡರುಗಳ ಸೇವೆಯನ್ನು ಅಧ್ಯಕ್ಷರಾಗಿ ಕೂಡ ಪ್ರಸ್ತುತ ಸೇವೆಯನ್ನು ಸಲ್ಲಿಸ್ತಾ
ಆಗಿತ್ತಂದ್ರ ನಾವು ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ, ಎಲ್ಲಿ ಗುರುಗಳು ಅನುಭವದ ವಿಚಾರವನ್ನು ಹೇಳ್ತಾ ಇದ್ದಾರೆ, ಅಲ್ಲಿ ಹೋದಾಗ ನಮ್ಮಲ್ಲಿ ಏನು ಬರ್ತದಪ್ಪ ಅಂದ್ರೆ, ಒಳ್ಳೆಯ ಕರ್ಮವನ್ನ, ಒಳ್ಳೆಯ ಕೆಲಸವನ್ನ, ಪುಣ್ಯದ ಕೆಲಸವನ್ನ ಮಾಡಬೇಕು ಅಂತಕ್ಕಂತ ಭಾವ ಬರ್ತದೆ. ಅದಕ್ಕಾಗಿ ಬಸವಣ್ಣನವರು ಸಹಿತ ಹೇಳಿದ್ರು, ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತಕ್ಕಂತ ಮಾತನ್ನು ಹೇಳಿದ್ರು. ಅವ್ರು ಹುಗ್ಗಿ ಹೇಳಿಲ್ಲ.
ಜವಾಬ್ದಾರಿ ಬಹಳ ದೊಡ್ಡದಾಗಿರ್ತದೆ. ಇನ್ನೊಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಯಾಕೆ ನಾನು ತಾಯಿಯಂದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಾನು ಕೊನೆಗೆ ಹೇಳ್ತೇನೆ. ಇನ್ನೊಂದು ಸಣ್ಣ ನಿದರ್ಶನ, ಇದು ನಡೆದ ಘಟನೆ. ಒಬ್ಬ ತಾಯಿ, ಮಗ ಇರ್ತಾನೆ, ತಂದೆ ತೀರ್ ಹೋಗಿರ್ತಾನೆ. ಆ ತಾಯಿ ಒಂದೇ ಕಣ್ಣಿರ್ತಾನೆ. ಎಷ್ಟಿರ್ತಾವ್ರಿ? ಒಂದೇ ಕಣ್ಣಿರ್ತಾನೆ.
ಯಾರಾದ್ರೂ ಇಲ್ರಿ, ಬಾಳ ಕುಡಿತಾನವನು, ಮತ್ತ ಮನೆಯವ್ರ ಮಾತೇ ಕೇಳೋದಿಲ್ಲ, ಹಠ ಬಾಳ ಅದರಿ. ಯಾಕೆ ಬುದ್ಧಿ ಕೆಡ್ತಪ್ಪ ಅಂತಂದ್ರ, ಇವು ನಾವು ದೋಷವನ್ನ ಹೊತ್ಕೋದ್ರಿಂದ. ಅದಕ್ಕ ಕರ್ಮ ಮಾಡುವಾಗ ನಾವು ಚೆನ್ನಾಗಿ ಮಾಡ್ಬೇಕು ಪುಣ್ಯ ಕರ್ಮಗಳನ್ನು. ಇದು ಮನ್ಯಾಗ ಮಾಡೋದಾಯ್ತು. ಇನ್ನು ಮಠದೊಳಗ ಗುರುಗಳ ಆರಾಧನೆ ಮಾಡ್ಬೇಕಲ್ಲ, ಪುಣ್ಯಾರಾಧನ. ಇದು ಮಾಡೋದ್ರಿಂದ, ಗುರುಗಳ ಪುಣ್ಯಾರಾಧನೆ ಮಾಡೋದ್ರಿಂದ, ಈಗ ನಾವು ಜಾತಕ ನೋಡ್ತಿರ್ತೀವಿ, ಅದ್ರೊಳಗ ಪಿತೃದೋಷ ಅಂತ ಬಂದಿರ್ತಾವ. ಅಂದ್ರ.